ನಮಸ್ಕಾರ ಎಲ್ರಿಗೂ, ನಮ್ಮ ಚಾನಲ್ Abbigandu Creationsಗೆ ಆತ್ಮೀಯ ಸ್ವಾಗತ. ಆ್ಯಸ್ ಯೂಶ್ವಲ್ ನಿಮ್ಮ ನಿರಂತರ ಸಪೋರ್ಟ್ಗೆ ಧನ್ಯವಾದಗಳನ್ನು ಹೇಳ್ತಾ, ಖಂಡಿತ ಇವತ್ತೊಂದು ಅದ್ಭುತವಾದಂಥ ಒಂದು ಆಫರ್ ಅಂತಲೇ ಹೇಳ್ಬೋದು, ಅದ್ಭುತ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರು ಕೂಡ ಕರೆಕ್ಟಾಗಿ ಸಂಪೂರ್ಣವಾಗಿ ಕೇಳಿಸ್ಕೊಳ್ಳಿ. ಉಚಿತವಾಗಿ, ಎಸ್, ಖಂಡಿತವಾಗಿ ಕಡಿಮೆ ಒಂದು ದುಡ್ಡಲ್ಲಿ ನಿಮಗೆ ಇಷ್ಟು ದಿನ ಹೋಗ್ಲಿಕ್ಕಾಗದೇ ಇರುವಂಥ ಒಂದು ಪ್ಲೇಸಿಗೆ ಭೇಟಿ ಕೊಡುವಂಥ ಒಂದು ಅದ್ಭುತ ಅವಕಾಶ ಇರುವಂಥದ್ದು ಕರ್ನಾಟಕ ಸರ್ಕಾರದ ಕಡೆಯಿಂದ ಕರ್ನಾಟಕ ರಾಜ್ಯದ ಯಾತ್ರಾರ್ಥಿಗಳಿಗೆ ಸರ್ಕಾರದಿಂದ ಇರುವಂಥ ಒಂದು ಅದ್ಭುತ ಆಫರ್ ಅಂತಲೇ ಹೇಳ್ಬೋದು, ಅದ್ಭುತ ಯೋಜನೆ ಅಂತಲೂ ಕೂಡ ಹೇಳ್ಬೋದು. ಕಾಶಿ ಹಾಗೂ ದಕ್ಷಿಣ ಭಾರತದ ಯಾತ್ರೆಗೆ ವಿಶೇಷ ರೈಲಿನ ಮೂಲಕ ಒಂದು ಯಾತ್ರೆಯನ್ನು ಕರ್ನಾಟಕ ರಾಜ್ಯ ಸರ್ಕಾರ ವ್ಯವಸ್ಥೆ ಮಾಡಿದೆ. ಸರ್ಕಾರದಿಂದ ಯಾತ್ರೆ ಹೋಗುವ ಭಕ್ತರಿಗೆ ವಿಶೇಷ ಪ್ಯಾಕೇಜನ್ನು ಕೂಡ ಘೋಷಣೆಯನ್ನು ಕೂಡ ಮಾಡಿದ್ದಾರೆ. ಕಾಶಿ ಯಾತ್ರೆ ಕೈಗೊಳ್ಳಬೇಕು ಹಾಗೂ ದಕ್ಷಿಣ ಭಾರತದ ಪುಣ್ಯಕ್ಷೇತ್ರಗಳಿಗೆ ಯಾತ್ರೆಗಳನ್ನು ಕೈಗೊಳ್ಳಬೇಕು ಅನ್ನುವಂಥದ್ದು ಹಲವಾರು ಜನರ ಒಂದು ಆಸೆ ಆಗಿರುತ್ತೆ. ಸೊ ಹೋಗಿ ಬರಬೇಕು ಅನ್ನೋಂಥ ಒಂದು ಬಹು ದಿನಗಳ ಜೀವನದಲ್ಲಿ ಒಮ್ಮೆ ಆದರೂ ಕೂಡ ಭೇಟಿ ಕೊಡಬೇಕು ಅನ್ನುವಂಥ ಒಂದು ಆಸೆಯೂ ಕೂಡ ಪ್ರತಿಯೊಬ್ಬರದ್ದು ಕೂಡ ಆಗಿರುತ್ತೆ. ಆ ಒಂದು ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಹಾಗೂ ರೈಲ್ವೆ ಇಲಾಖೆ ಅದಕ್ಕೆ ಒಂದು ಅದ್ಭುತವಾದ ಅವಕಾಶವನ್ನು ಮಾಡಿಕೊಟ್ಟಿದೆ ಹಾಗೂ ಭರ್ಜರಿ ಸಿಹಿ ಸುದ್ದಿಯನ್ನು ಕೂಡ ಕೊಟ್ಟಿದೆ. ಕಡಿಮೆ ಖರ್ಚಿನಲ್ಲಿ ಸರ್ಕಾರದ ಸಬ್ಸಿಡಿಯೊಂದಿಗೆ ಪುಣ್ಯಕ್ಷೇತ್ರಗಳ ದರ್ಶನಕ್ಕೆ ಅವಕಾಶ ಹಾಗೂ ಸಾವಿರಾರು ಭಕ್ತರ ಹಲವು ದಿನಗಳ ಕನಸು ನನಸು ಮಾಡಲು ಕೂಡ ಸರ್ಕಾರ ಸಜ್ಜಾಗಿದೆ ಅಂತಲೇ ಕೂಡ ಹೇಳ್ಬೋದು. ಹಾಗಾದರೆ ಇದು ಯಾವ ಯೋಜನೆ, ಈ ಯಾತ್ರೆಯ ಸಂಪೂರ್ಣ ವಿವರಗಳೇನು, ಇದಕ್ಕೆ ಯಾವ ಪ್ರಯಾಣ ಮಾಡುವ ದಿನಾಂಕ ಯಾವುದು, ಹೇಗೆ ಎಲ್ಲಿ ಇದರ ಬಗ್ಗೆ ಡೀಟೇಲ್ಸ್ಗಳನ್ನು ತಿಳ್ಕೊಳ್ಬೇಕು, ಮತ್ತು ಸರ್ಕಾರದಿಂದ ಯಾವ ರೀತಿ ಸಬ್ಸಿಡಿ ಸಿಗುತ್ತೆ, ಅದೆಲ್ಲದರ ಬಗ್ಗೆ ಕೂಡ ಕಂಪ್ಲೀಟ್ ಆದ ವಿವರಗಳನ್ನು ನಾನು ಕೊಡ್ತಾ ಹೋಗ್ತೀನಿ. ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಕೇಳಿಸ್ಕೊಳ್ಳಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ಕೇಳಿಸ್ಕೊಳ್ತಾ ಇದ್ದೀರಿ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಮಾಡೋದನ್ನು ಮರಿಬೇಡಿ. ಬೆಲ್ ಐಕನ್ ಮಾಡೋದ್ರ ಮೂಲಕ ನೇರವಾಗಿ ನೋಟಿಫಿಕೇಷನ್ ಬರುತ್ತೆ. ಮತ್ತು ಈ ಒಂದು ಯಾತ್ರೆ ತುಂಬ ಜನರ ಕನಸಾಗಿರೋದರಿಂದ ಆಗದೇ ಇದ್ದವರು ಕೂಡ ಹೋಗುವಂಥ ಅವಕಾಶ ಇರೋದರಿಂದ ತುಂಬ ಜನಕ್ಕೆ ಹೆಲ್ಪ್ ಆಗ್ಬೋದು. ನೀವು ಕೇಳಿಸಿಕೊಂಡ ಮೇಲೆ ನನ್ನ ರಿಕ್ವೆಸ್ಟ್ ಇದು, ಎಲ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವಶ್ಯಕತೆ ಇದ್ದವರು ಅದನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ, ಎಸ್, ಕಂಪ್ಲೀಟ್ ಡೀಟೇಲ್ಸನ್ನು ನೋಡ್ತಾ ಹೋಗೋಣ. ಕರ್ನಾಟಕ ಸರ್ಕಾರವು ಸರ್ಕಾರದ ಕಾಶಿ ದರ್ಶನ ಯಾತ್ರೆಗೆ ದಿನಾಂಕ ಫಿಕ್ಸ್ ಆಗಿರುವಂಥದ್ದು. 7 ಜಿಲ್ಲೆಗಳ ಮೂಲಕ ರೈಲು ಸಂಚಾರ ಸ್ಟಾರ್ಟ್ ಆಗುತ್ತೆ. ಕರ್ನಾಟಕ ಸರ್ಕಾರವು ಸೆಪ್ಟೆಂಬರ್ 21ರಿಂದ ಸೆಪ್ಟೆಂಬರ್ 29ರವರೆಗೆ ಕಾಶಿ ದರ್ಶನ ಯಾತ್ರೆಯನ್ನು ಆಯೋಜಿಸಿದೆ. 9 ದಿನಗಳ ಕಾಶಿ ದರ್ಶನ ಯಾತ್ರೆಯನ್ನು ಕೂಡ ಆರಂಭಿಸಿದ್ದಾರೆ. ಈ 9 ದಿನಗಳ ಪ್ರವಾಸವು ಯಶವಂತಪುರದಿಂದ ಪ್ರಾರಂಭವಾಗಿ ವಾರಣಾಸಿ, ಅಯೋಧ್ಯೆ, ಗಯಾ, ಬೋಧಗಯಾ ಮತ್ತು ಪ್ರಯಾಗ್ರಾಜ್ಗೆ ಭೇಟಿ ನೀಡುತ್ತದೆ. ಈ ಸರ್ಕಾರವು ಕರ್ನಾಟಕದ ನಿವಾಸಿಗಳಿಗೆ 7,500 ರೂಪಾಯಿಗಳ ಸಬ್ಸಿಡಿಯನ್ನು ಕೂಡ ನೀಡ್ತಾ ಇದ್ದಾರೆ. ಟಿಕೆಟ್ ದರ ಇರುವಂಥದ್ದು 22,000 ಟೋಟಲ್ ಪ್ಯಾಕೇಜ್ 9 ದಿನಗಳಿಗೆ. ಖಂಡಿತ ಅಷ್ಟು ಈಸಿ ಅಲ್ಲ ಹೋಗಿ ಬರೋದು. ಒಬ್ಬ ವ್ಯಕ್ತಿ ಒಂದು ಪ್ಲೇಸಿಗೆ ಹೋಗಿ ಬರಬೇಕಂದ್ರೆ, ದೂರ ದೂರ ಪ್ಲೇಸಿಗೆ ಹೋಗಿ ಬರಬೇಕಂದ್ರೂ ಕೂಡ ಆಗುವಂಥದ್ದಲ್ಲ. ಹಾಗಾಗಿ ತುಂಬ ಸ್ಪೆಂಡ್ ಮಾಡಬೇಕು. ಅಂಥದ್ರಲ್ಲಿ ಒಂದು ವಿಶೇಷ ರೈಲನ್ನು ಕೂಡ ಆಯೋಜನೆ ಮಾಡಿರುವಂಥದ್ದು. ಅದರ ಜೊತೆಗೆ 7,500 ಸಬ್ಸಿಡಿಯನ್ನು ಕೊಡುವಂಥದ್ದು. ಆ 22,500 ರೂಪಾಯಿಗಳಲ್ಲಿ 7,500 ಸಬ್ಸಿಡಿಯನ್ನು ಪಡೆದುಕೊಂಡು ನಾವೇನು ಮಾಡ್ಬೋದು, ಹೋಗ್ಬೋದಾಗಿದೆ. ಹಾಗಾದರೆ ಅದು ಎಷ್ಟೆಷ್ಟು ಸಿಗತ್ತೆ, ಎಲ್ಲೆಲ್ಲಿ ಹೋಗುತ್ತೆ, ಹೇಗೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ನಾನು ಹೇಳ್ತಾ ಹೋಗ್ತೀನಿ. ಕರ್ನಾಟಕ ಸರ್ಕಾರ ಕಾಶಿ ದರ್ಶನ ಯಾತ್ರೆ ನಾನು ಆಗಲೇ ಮೆನ್ಷನ್ ಮಾಡಿದ ಹಾಗೆ 21ರಿಂದ 29ರವರೆಗೆ ಈ ಯಾತ್ರೆ ನಡೆಯುತ್ತೆ. ಇದಕ್ಕೆ ಸರ್ಕಾರದಿಂದ ಸಬ್ಸಿಡಿ ಹಣವನ್ನು ಕೂಡ ನಿಗದಿ ಮಾಡಿರ್ತಾರೆ. ಹಾಗಾದರೆ ಯಾವುದೇ ಸಹಯೋಗದಿಂದ ಇದನ್ನು ಆಯೋಜನೆ ಮಾಡಿದ್ದಾರೆ ಅಂತಂದರೆ, ಕರ್ನಾಟಕ ರಾಜ್ಯ ಸರ್ಕಾರದ ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ಧರ್ಮದಾಯ ದತ್ತಿ ಇಲಾಖೆಯು ಜೊತೆಗೆ ಭಾರತೀಯ ರೈಲ್ವೆ ಕ್ಯಾಟರಿಂಗ್ ಮತ್ತು ಪ್ರವಾಸೋದ್ಯಮ ನಿಗಮದ ಸಹಯೋಗದೊಂದಿಗೆ ಕರ್ನಾಟಕದ ನಿವಾಸಿಗಳಿಗೆ, ವಿಶೇಷವಾಗಿ ಕರ್ನಾಟಕದ ನಿವಾಸಿಗಳಿಗೆ ಭಾರತ ಗೌರವ ಪ್ರವಾಸಿ ರೈಲು ಯೋಜನೆ ಅಡಿಯಲ್ಲಿ, ಭಾರತ ಗೌರವ ಪ್ರವಾಸಿ ರೈಲು ಯೋಜನೆ ಅಡಿಯಲ್ಲಿ ವಿಶೇಷ ಪ್ರವಾಸವನ್ನು ಆಯೋಜಿಸಿರುವಂಥದ್ದು. ಸೊ ಹಾಗಾಗಿ ಈ ಪ್ರವಾಸ ಹೇಗೆ ಏನು ಅಂದರೆ, ಕರ್ನಾಟಕದ 7 ಕಡೆ ಇದಕ್ಕೆ ಸ್ಟಾಪನ್ನಿರುವಂಥದ್ದು. ನೀವು ಕೇಳ್ಬೋದು, ಈಗ ಈ ಪ್ರವಾಸ ಸ್ಟಾರ್ಟ್ ಆಗುತ್ತೆ ಹೌದು, ಎಲ್ಲಿ ನಾವು ಬಸ್ಸನ್ನು ಹತ್ತಬೇಕು, ಎಲ್ಲಿ ಎಲ್ಲ ಸ್ಟಾರ್ಟ್ ಆಗುತ್ತೆ, ಯಾವ್ಯಾವ ಕಡೆಯೆಲ್ಲ ಈ ಟ್ರೈನ್ಗಳು ಸಂಚಾರ ಮಾಡ್ತಾ ಹೋಗುತ್ತೆ, ಹೋಗಿ ನಾವು ಕಾಶಿ ಯಾತ್ರೆ ಮಾಡಬೇಕಾದ್ರೆ ನಮಗೆ ಗೊತ್ತಿರಬೇಕಲ್ಲ ಎಲ್ಲೆಲ್ಲಿ ಅಂತಂದರೆ, ಈ ಕಾಶಿ ದರ್ಶನ ಯಾತ್ರೆಯು 9 ದಿನಗಳ ಅವಧಿಯ ಪ್ರವಾಸವಾಗಿದ್ದು, ಈ ನಾನಾಗಲೇ ಡೇಟನ್ನು ಹೇಳಿದ್ದೀನಿ, ಒಂದು ಎರಡೆರಡು ಸರ್ತಿ ಹೇಳಿದ್ದೀನಿ. ಸೆಪ್ಟೆಂಬರ್ 21ರಿಂದ 29ರವರೆಗೆ 9 ದಿನಗಳ ಕಾಲ ಇರುವಂಥ ಒಂದು ಯಾತ್ರೆ ಆಗಿರುವಂಥದ್ದು. ಈ ಯಾತ್ರೆಯು ಯಶವಂತಪುರ SMVT ಬೆಂಗಳೂರಿಂದ ಪ್ರಾರಂಭವಾಗಲಿದ್ದು, ಯಶವಂತಪುರ SMVT Bengaluru, Tumakuru, Birur, Davanagere, Haveri, Hubballi ಮತ್ತು ಬೆಳಗಾವಿಯಲ್ಲಿ ಯಾತ್ರಾರ್ಥಿಗಳು ಹತ್ತೋದಕ್ಕೆ ಅವಕಾಶ ಇದೆ. ಕೇಳಿಸ್ಕೊಂಡ್ರಿ ಅಂದ್ಕೊಂಡಿದ್ದೀನಿ, ಮತ್ತೆ ಬೇಕಾದರೆ ರಿಪೀಟ್ ಮಾಡ್ತೀನಿ. ಯಶವಂತಪುರ SMVT ಬೆಂಗಳೂರಿಂದ ಹಿಡಿದು ತುಮಕೂರು, ಬೀರೂರು, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ ಮತ್ತು ಬೆಳಗಾವಿಯಲ್ಲಿ ಯಾತ್ರಾರ್ಥಿಗಳು ಹತ್ತೋದಕ್ಕೆ ಅವಕಾಶ ಇರುವಂಥದ್ದು. ಹಾಗಾದರೆ ಯಾವುದೆಲ್ಲ ಪ್ರವಾಸಕ್ಕೆ ಇದು ಭೇಟಿಗೆ ನೀಡುತ್ತೆ? ಈ ವಿಶೇಷ ಪ್ಯಾಕೇಜ್ ಟ್ರಿಪ್ ಏನಿದೆ ಇದು ಯಾವುದೆಲ್ಲ ಪ್ರದೇಶಕ್ಕೆ ಭೇಟಿ ನೀಡುತ್ತಂದರೆ, ವಾರಣಾಸಿ ಅಂದರೆ ವಾರಣಾಸಿಯಲ್ಲಿರುವಂತಹ ಕಾಶಿ ವಿಶ್ವನಾಥ ದೇವಾಲಯ, ತುಳಸಿ ಮಂದಿರ ಮತ್ತು ಸಂಕಟ ಮೋಚನ ಹನುಮಾನ್ ದೇವಾಲಯ, ಈ ಪ್ಲೇಸ್ಗಳನ್ನು ಕವರ್ ಮಾಡುತ್ತೆ. ಅಯೋಧ್ಯೆ, ರೀಸೆಂಟಾಗಿ ಅಯೋಧ್ಯೆ ನಮಗೆಲ್ಲರಿಗೂ ಗೊತ್ತಿದೆ ಅಲ್ವಾ, ರಾಮ ಮಂದಿರ. ತುಂಬ ಜನರ ಕನಸು ಕೂಡ ಅಯೋಧ್ಯೆಗೊಮ್ಮೆ ಹೋಗಿ ಬರಬೇಕು ಅಂತ, ಹಿಂದೂ ಧಾರ್ಮಿಕ ಪ್ಲೇಸ್ ಆಗಿರುವಂಥದ್ದು, ಕನಸು ಕೂಡ ಇದೆ, ಹೋಗಿ ಬರೋಕ್ಕಾಗತ್ತಾ ಇಲ್ವೋ ಅಂತ ತುಂಬ ಜನ ಅಂದ್ಕೊಂಡಿರ್ತಾರೆ. ಕಡಿಮೆ ವೆಚ್ಚದಲ್ಲಿ ಈಗ ಹೋಗೋದಕ್ಕೆ ಅವಕಾಶ ಇರುವಂಥದ್ದು ಅಯೋಧ್ಯೆಯ ರಾಮ ಮಂದಿರ ಮತ್ತು ಹನುಮಾನ್ ಗಡಿ, ಇದೆರಡು ಪ್ಲೇಸ್ಗಳನ್ನು ಕೂಡ ಕವರ್ ಮಾಡುವಂಥದ್ದು. ಇನ್ನೊಂದು ಗಯಾ ಮತ್ತು ಬೋಧಗಯ.
ಇಲ್ಲಿ ಯಾವ ಪ್ಲೇಸ್ಗಳನ್ನು ಕವರ್ ಮಾಡುತ್ತಂದರೆ ವಿಷ್ಣುಪಾದ ದೇವಾಲಯ ಮತ್ತು ಮಹಾಬೋಧಿ ದೇವಾಲಯ, ಈ ಪ್ಲೇಸ್ಗಳನ್ನು ಕವರ್ ಮಾಡುತ್ತೆ. ಇನ್ನೊಂದು ಪ್ರಯಾಗ್ರಾಜ್, ಈ ಪ್ಲೇಸಲ್ಲಿ ತ್ರಿವೇಣಿ ಸಂಗಮ ಮತ್ತು ಹನುಮಾನ್ ದೇವಸ್ಥಾನ, ಈ ಪ್ಲೇಸ್ಗಳನ್ನು ಕವರ್ ಮಾಡುತ್ತೆ. ತುಂಬ ಖುಷಿಯಾಯಿತು ಅಂದ್ಕೋತೀನಿ, ಇಷ್ಟೆಲ್ಲ ಪ್ಲೇಸ್ಗೆ ವಿಸಿಟ್ ಮಾಡ್ಬೋದು ಅಂತೇಳಿಬಿಟ್ಟು ಬಹು ಮುಖ್ಯವಾದಂಥ ಪ್ಲೇಸ್ಗಳಂತಲೇ ಹೇಳ್ಬೋದು. ಹಾಗಾದರೆ ಈ ಪ್ರವಾಸದ ಟಿಕೆಟ್ ದರ ಸಬ್ಸಿಡಿ ಎಷ್ಟು ಸಿಗುತ್ತೆ ಅಂತ ಬಂದರೆ, ಪ್ರತಿ ವ್ಯಕ್ತಿಗೆ ಈ ಪ್ರವಾಸದ ವೆಚ್ಚ 22,500 ರೂಪಾಯಿ ಆಗುತ್ತೆ. 9 ದಿನಕ್ಕೆ, ಒಂದೆರಡು ದಿನಕ್ಕಲ್ಲ, 22,500 ರೂಪಾಯಿ ಆಗುತ್ತೆ. ಕರ್ನಾಟಕ ಸರ್ಕಾರವು ಕರ್ನಾಟಕದ ನಿವಾಸಿಗಳಿಗೆ ಮಾತ್ರ ವಿಶೇಷವಾಗಿ 7,500 ರೂಪಾಯಿ ಸಬ್ಸಿಡಿಯನ್ನು ನೀಡಿದ್ದು, ಯಾತ್ರೆಯನ್ನು ಮತ್ತಷ್ಟು ಕೈಗೆಟುಕುವಂತೆ ಮಾಡಿದೆ ಅಂತಲೇ ಹೇಳ್ಬೋದು. ಈಸಿ ಆಗಿದೆ, ಹೆಚ್ಚು ಹೋಗಬೇಕನ್ನೋರಿಗೆ ಈ ಯಾತ್ರೆ ಈಸಿ ಆಗಿದೆ ಅಂತಲೇ ಹೇಳ್ಬೋದು. ಹಾಗಾದರೆ ಇನ್ನೊಂದು ಬಂದ್ಬಿಟ್ಟು ಪ್ರವಾಸದ ಪ್ರಮುಖ ವೈಶಿಷ್ಟ್ಯಗಳೆಲ್ಲ ಏನು ಅಂತಂದರೆ, ಈ ರೈಲಿನ ವೈಶಿಷ್ಟ್ಯತೆಗಳೇನು, ಹೇಗೆ ಹೋಗೋದು, ಎಲ್ಲಿ ಉಳ್ಕೊಳ್ಳೋದು, ಅದಕ್ಕೆಲ್ಲ ಅಂತ ಬಂದರೆ ಮೇಯ್ನಾಗಿ ಭಾರತ್ ಗೌರವ್ ಪ್ರವಾಸಿ ರೈಲಿನಲ್ಲಿ, ನಾನು ಆವಾಗಲೇ ಹೇಳಿದ್ದು ಇದು ವಿಶೇಷ ರೈಲು. ಭಾರತ್ ಗೌರವ್ ಪ್ರವಾಸಿ ರೈಲಿನಲ್ಲಿ ಮೂರನೇ AC ದರ್ಜೆಯಲ್ಲಿ ಪ್ರಯಾಣ ಮಾಡುವಂಥದ್ದು. ಜೊತೆಗೆ ತಂಗುವ ಸ್ಥಳಗಳಲ್ಲಿ ಎಲ್ಲಿ ಉಳ್ಕೊಳ್ತೀರಿ ಅಲ್ಲಿ ಅವಳಿ ಮತ್ತು ತ್ರಿವಳಿ, ಡಬಲ್ ಅಥವಾ ತ್ರಿಬಲ್ ಜನರು 2 ಅಥವಾ 3 ಜನರು ವಾಸಿಸಿಕೊಳ್ಳುವ ಹಂಚಿಕೊಳ್ಳುವ ಆಧಾರದ ಮೇಲೆ AC ರಹಿತ ಕೊಠಡಿಗಳನ್ನು ಕೂಡ ವಾಸ್ತವ್ಯಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥದ್ದು. ಯಾತ್ರಾ ಸ್ಥಳಗಳಲ್ಲಿ ಸ್ನಾನ ಮತ್ತು ವಾಸ್ತವ್ಯಕ್ಕೆ AC ರಹಿತ ಕೊಠಡಿಗಳ ಕೂಡ ವ್ಯವಸ್ಥೆ ಕೂಡ ಇದೆ. ಎಲ್ಲ ಊಟಗಳು ಈ ಪ್ಯಾಕೇಜ್ನಲ್ಲಿ ಸೇರಿವೆ. ಸಸ್ಯಾಹಾರಿ ಮಾತ್ರ ಅಂತ ಮೆನ್ಷನ್ ಮಾಡಿದ್ದಾರೆ, ಈ ಪ್ಯಾಕೇಜ್ನಲ್ಲಿ ಸೇರಿವೆ. AC ರಹಿತ ಬಸ್ಗಳ ಮೂಲಕ ಪ್ರವಾಸ ಮತ್ತು ಸ್ಥಳ ವೀಕ್ಷಣೆ, ರೈಲಿನಿಂದ ಹೋದ ಮೇಲೆ ಅಲ್ಲಿ AC ರಹಿತ ಬಸ್ಗಳ ಮೂಲಕ ಪ್ರವಾಸ ಮತ್ತು ಸ್ಥಳ ವೀಕ್ಷಣೆ ಕೂಡ ಅವಕಾಶವನ್ನು ಅಲ್ಲಿ ಬೇರೆ ರೀತಿಯ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಮತ್ತು ಪ್ರತಿ ಕೋಚ್ಗೆ ಪ್ರವಾಸ ಮಾರ್ಗದರ್ಶಕರ ಸೇವೆ ಕೂಡ ಇರುತ್ತೆ. ಪ್ರತಿ ಕೋಚಲ್ಲೂ ಕೂಡ ನಮಗೆ ಗೊತ್ತಿರೋದಿಲ್ಲ, ಹೊಸಬರು ಹೋಗಿರ್ತೀವಿ, ಫಸ್ಟ್ ಟೈಮ್ ಕೆಲವು ರೈಲಲ್ಲಿ ಹೋಗಿರುವಂಥ ಕಾನ್ಸೆಪ್ಟ್ ಕೂಡ ಇರುತ್ತೆ. ಅಂಥವರಿಗೆ ಪ್ರತಿಯೊಂದು ಈ ಕೋಚಲ್ಲೂ ಅಲ್ಲಿ ಕೂಡ ಪ್ರತಿ ಕೋಚ್ಗೆ ಪ್ರವಾಸ ಮತ್ತು ಮಾರ್ಗದರ್ಶಕರ ಸೇವೆಯನ್ನು ಕೂಡ ಕೊಟ್ಟಿರ್ತಾರೆ. ಎಲ್ಲರೂ ಕೂಡ ಅದರ ಸದುಪಯೋಗವನ್ನು ಕೂಡ ಪಡೆದುಕೊಂಡು ಈಸಿ ಪಡಿಸ್ಕೊಳ್ಬೋದು ಟ್ರಿಪ್ಪನ್ನು. ಮತ್ತು ಎಲ್ಲ ಪ್ರಯಾಣಿಕರಿಗೆ ಪ್ರಯಾಣ ವಿಮೆ, ನಾವೇ ನಮ್ಮಷ್ಟಕ್ಕೆ ರೈಲು ಹತ್ಕೊಂಡು ಹೋದರೆ ಅಥವಾ ನಾವೇನಾದರೂ ಹೋದರೆ ಅದು ಯಾವುದಕ್ಕೆ ವಿಮೆ ಅಂತ ಇರೋದಿಲ್ಲ, ಏನಾಯಿತು ಏನು ಬಿಡುತ್ತೋ ಗೊತ್ತಿಲ್ಲ. ಬಟ್ ಇಲ್ಲಿ ಈ ಯೋಜನೆಯ ಮೂಲಕ ಯಾರೆಲ್ಲ ಪ್ರವಾಸಕ್ಕೆ ಹೋಗ್ತಾರೆ, ಕಾಶಿ ಯಾತ್ರೆ, ದಕ್ಷಿಣ ಭಾರತ ಯಾತ್ರೆಗಳಿಗೆ ಪ್ರವಾಸ ಕೈಗೊಳ್ತಾರೆ ಈ ಒಂದು ವಿಶೇಷ ಪ್ಯಾಕೇಜ್ನ ಮೂಲಕ, ಅವರಿಗೆ ಎಲ್ಲ ಪ್ರಯಾಣಿಕರಿಗೆ ಪ್ರಯಾಣ ವಿಮೆಯನ್ನು ಕೂಡ ರೆಡಿ ಇರುತ್ತೆ ಇದರಲ್ಲಿ. ಅದು ಇನ್ನೊಂದು ಬೆನಿಫಿಟ್ ಅಂತಲೇ ಹೇಳ್ಬೋದು. ಜೊತೆಗೆ ರೈಲಿನಲ್ಲಿ ಭದ್ರತಾ ವ್ಯವಸ್ಥೆ ಮತ್ತು ಎಲ್ಲ ಅನ್ವಯಿಕ ತೆರಿಗೆಗಳನ್ನು ಕೂಡ ಒಳಗೊಂಡಿದೆ. ಏನೊಂದು 22,500 ರೂಪಾಯಿ ಅಥವಾ ಏನಂತ ಅದನ್ನು ಫಿಕ್ಸ್ ಮಾಡಿದ್ದಾರೆ, ಇದರಲ್ಲಿ ಭದ್ರತೆ ವ್ಯವಸ್ಥೆ ಇರ್ಬೋದು, ಸೆಕ್ಯೂರಿಟಿ ಪರ್ಪಸ್ಗಳದ್ದು ಇರ್ಬೋದು, ಅಥವಾ ಎಲ್ಲ ಒಂದು ತೆರಿಗೆಗಳು ಅದೆಲ್ಲವೂ ಕೂಡ ಅನ್ವಯವಾಗಿ ಫಿಕ್ಸ್ ಮಾಡಿರುವಂಥ ಒಂದು ಅಮೌಂಟ್ ಆಗಿರುವಂಥದ್ದು. ಹಾಗಾಗಿ ಇದಿಷ್ಟು ವೆರಿ ಇಂಪಾರ್ಟೆಂಟ್. ಇನ್ನು ಹೆಚ್ಚು ದಿನಗಳಿಲ್ಲ. ಹಾಗಾದರೆ ಬುಕ್ಕಿಂಗ್ ಹೇಗೆ, ಎಲ್ಲಿ ಮಾಡಬೇಕು ಅಂತ ಕೇಳಿದ್ರೆ, ಹೆಚ್ಚಿನ ಮಾಹಿತಿ ಮತ್ತು ಟಿಕೆಟ್ ನೀವು ಕಾಯ್ದಿರಿಸೋದಕ್ಕೋಸ್ಕರ IRCTC ಕಚೇರಿಗಳನ್ನು ಸಂಪರ್ಕಿಸಬೇಕಾಗತ್ತೆ. ಇದು ವಿಶೇಷ ರೈಲಿನ ವ್ಯವಸ್ಥೆ ಇರುವಂಥದ್ದು. IRCTC ಕಚೇರಿಗಳನ್ನು ಸಂಪರ್ಕಿಸಬಹುದು, ಬೆಂಗಳೂರಲ್ಲೂ ಸಂಪರ್ಕಿಸಬಹುದು, ಮೈಸೂರಲ್ಲೂ ಸಂಪರ್ಕಿಸಬಹುದು, ಹುಬ್ಬಳ್ಳಿಯಲ್ಲೂ ಕೂಡ ಸಂಪರ್ಕಿಸಬಹುದು, ಇಲ್ಲ.
ವೆಬ್ಸೈಟ್, ಈ IRCTC ವೆಬ್ಸೈಟ್ಗಳಲ್ಲೂ ಕೂಡ ನೀವು ವಿಸಿಟ್ ಮಾಡಿಬಿಟ್ಟು ಡೀಟೇಲ್ಸ್ಗಳನ್ನು ಕೂಡ ಪಡ್ಕೊಳ್ಬೋದು. ಈ ವೆಬ್ಸೈಟನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆ ಡಿಸ್ಕ್ರಿಪ್ಷನಲ್ಲಿ ಹೋಗಿಬಿಟ್ಟು ಈ ವೆಬ್ಸೈಟ್ ಮೂಲಕ ನೀವು ಬುಕ್ಕಿಂಗ್ ಮಾಡೋದಕ್ಕೂ ಕೂಡ ತುಂಬ ಈಸಿ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಈ ಒಂದು ಬೆನಿಫಿಟನ್ನು ಅವಶ್ಯಕತೆ ತುಂಬ ಜನರು ಯೂಸ್ ಮಾಡ್ಕೊಳ್ಬೋದು. ಕೇಳಿಸ್ಕೊಂಡು ನಿಮ್ಮಲ್ಲೇ ಇಟ್ಕೊಳ್ಳದೆ ನಿಮ್ಮ ಎಲ್ಲ ಕಡೆಗಳಲ್ಲೂ ಇದನ್ನು ಸರ್ಕ್ಯುಲೇಟ್ ಮಾಡಿ, ಅವಶ್ಯಕತೆ ಹೋಗಲಿಕ್ಕಾಗದೇ ಇದ್ದವರು ಈ ಪ್ರಯೋಜನ ಉಪಯೋಗಿಸ್ಕೊಂಡು ಒಂದು ಯಾತ್ರೆಯನ್ನು ಪೂರೈಸ್ಕೊಂಡು ಬರ್ಬೋದು, ಒಂದು ಪುಣ್ಯವನ್ನು ಸಂಪಾದಿಸ್ಬೋದು ಅಂತ ಹೇಳ್ತಾ, ಸೊ ನಿಮ್ಮ ಈ ಒಂದು ನಿರಂತರ ಬೆಂಬಲಕ್ಕೆ ಧನ್ಯವಾದಗಳನ್ನು ಹೇಳ್ತಾ, ಎಲ್ಲರೊಂದಿಗೂ ಶೇರ್ ಮಾಡಿ, ಸಪೋರ್ಟ್ ಹೀಗೆ ಇರಲಿ. Thank you ಎಲ್ರಿಗೂ, thank you so much.